ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಬ್ರಿಟಿಷರಿಗೆ ಭಾರತದ ನೆಲದಲ್ಲಿ ಮೊದಲು ಗೆಲುವಿನ ರುಚಿ ತೋರಿಸಿದ್ದು ಪ್ಲಾಸಿ ಕದನವಲ್ಲ, ಬದಲಾಗಿ ಕಾರ್ನಾಟಿಕ್ ಯುದ್ಧಗಳು. ಭಾರತದಲ್ಲಿ ಬ್ರಿಟಿಷರ ಮೊದಲ ಆಸಕ್ತಿಯ ಕೇಂದ್ರವಾಗಿದ್ದು ಕೂಡ ಬಂಗಾಳವಲ್ಲ, ಬದಲಾಗಿ ತಮಿಳುನಾಡಿನ ಪೂರ್ವ ಕರಾವಳಿ ಕಾರ್ನಾಟಿಕ್. ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಮೊದಲ ರಾಜಧಾನಿಯಾಗಿದ್ದು ಕೂಡ ಈ ಮಡ್ರಾಸ್. ಈ ಮಡ್ರಾಸ್ಗಾಗಿ ಬ್ರಿಟಿಷರು ಉರುಳಿಸಿದ ಹೆಣಗಳ ಸಂಖ್ಯೆಯಂತೂ ಲೆಕ್ಕಕ್ಕಿಲ್ಲ ಬಿಡಿ. ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದಿದ್ದ ಪೋರ್ಚುಗೀಸರು ಮತ್ತು ಡಚ್ಚರು ಅದಾಗಲೇ ಮೂಲೆ ಗುಂಪಾಗಿದ್ರು. ನಂತರ ಭಾರತದಲ್ಲಿ ಪ್ರಾರಂಭವಾಗಿದ್ದೆ ಈ ಬ್ರಿಟಿಷರ ದಬ್ಬಾಳಿಕೆ. ಅದು ಸಾಲದೆನ್ನುವ ಹಾಗೆ ಯುರೋಪಿನ ಇನ್ನೊಂದು ವ್ಯಾಪಾರಿ ಕಂಪನಿ ಭಾರತವನ್ನ ಪ್ರವೇಶಿಸಿತು. ಅದೇ French East India Company. 1664ರಲ್ಲಿ ಆರಂಭಗೊಂಡ ಈ ಕಂಪನಿ ಅದು ಯಾವ ಪರಿ ಬೆಳೀತು ಅಂದ್ರೆ ತನಗಿಂತ ಅರ್ಧ ಶತಮಾನಕ್ಕಿಂತಲೂ ಮುಂಚೆ ಬಂದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನೇ ಬುಡಮೇಲು ಮಾಡುವ ಮಟ್ಟಕ್ಕೆ. ಮುಂದೆ ಈ ಎರಡು ಯುರೋಪಿಯನ್ ಶಕ್ತಿಗಳ ಕಾದಾಟಕ್ಕೆ ಬಲಿಪಶುವಾಗಿದ್ದು ಮಾತ್ರ ಭಾರತೀಯ ನೆಲ. ಅಲ್ರಿ, ಅಲ್ಲಿ ಅದು ಯಾವುದೋ ಆಸ್ಟ್ರಿಯಾದಲ್ಲಿ ರಾಜ ಸತ್ನಂತೆ, ಇಲ್ಲಿ ಭಾರತದಲ್ಲಿ ಅದಕ್ಕಾಗಿ ಯುದ್ಧವಂತೆ. ಅಲ್ಲಿ ಯುರೋಪಿನಲ್ಲಿ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಯುದ್ಧ ನಡೆದ್ರು, ಇಲ್ಲಿ ಭಾರತದಲ್ಲಿ ಯುದ್ಧವಂತೆ. ಅಲ್ಲಿ ಯುರೋಪಿನಲ್ಲಿ ಎತ್ತಿಗೆ ಜ್ವರ ಬಂದ್ರೆ ಭಾರತದಲ್ಲಿ ಎಮ್ಮೆಗೆ ಬರೆ ಹಾಕೋದು ಅನ್ನೋ ಹಾಗೆ ಈ ಎರಡು ಯುರೋಪಿಯನ್ ಶಕ್ತಿಗಳ ಕಾದಾಟಕ್ಕೆ ಸಿಲುಕಿ ನರಳಾಡಿದ್ದು ಮಾತ್ರ ತಮಿಳುನಾಡಿನ ಪೂರ್ವ ಕರಾವಳಿ ಕಾರ್ನಾಟಿಕ್. ಈ ಯುದ್ಧಗಳನ್ನ ಕಾರ್ನಾಟಿಕ್ ಯುದ್ಧವೆಂದೇ ಇತಿಹಾಸದಲ್ಲಿ ಕರೆಯಲಾಗಿದೆ. ಹಾಗಾದ್ರೆ ಏನಿದು ಈ ಕಾರ್ನಾಟಿಕ್ ಯುದ್ಧ? ಬ್ರಿಟಿಷ್ ಮತ್ತು ಫ್ರೆಂಚರ ನಡುವಿನ ಪ್ರತಿಷ್ಠೆಯ ಕಣವಾಗಿ ಕಾರ್ನಾಟಿಕ್ ಪ್ರದೇಶವೇ ಗುರುತಿಸಿಕೊಂಡಿದ್ದು ಯಾಕೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೇ, ಈ ಕಾರ್ನಾಟಿಕ್ ಯುದ್ಧ ಇದು ಕೇವಲ ಒಂದು ಯುದ್ಧವಾಗಿರಲಿಲ್ಲ, ಅನೇಕ ಯುದ್ಧಗಳ ಸರಣಿ ಇದಾಗಿತ್ತು. ಬ್ರಿಟಿಷ್ ಮತ್ತು ಫ್ರೆಂಚ್ ಪಡೆಗಳ ನಡುವೆ ನಡೆದ ಭೀಕರ ಯುದ್ಧಗಳ ಸರಣಿ ಇದಾಗಿತ್ತು. ಈ ಯುದ್ಧಗಳಲ್ಲಿ ಯಾರು ಗೆದ್ರು ಯಾರು ಸೋತ್ರು ಇದರಿಂದ ಭಾರತಕ್ಕೇನು ಲಾಭವಿರಲಿಲ್ಲ. ಬದಲಾಗಿ ಈ ಯುರೋಪಿಯನ್ ಶಕ್ತಿಗಳ ಯುದ್ಧದ ತೆವಲಿಗೆ ಬಲಿಯಾಗಿದ್ದು ಮಾತ್ರ ನಮ್ಮವರೆಂಬುದು ದುರಂತ. ಪೋರ್ಚುಗೀಸರು ಮತ್ತು ಡಚ್ಚರು 18ನೇ ಶತಮಾನದ ವೇಳೆಗಾಗಲೇ ಬ್ರಿಟಿಷರು ಮತ್ತು ಫ್ರೆಂಚರ ಪೈಪೋಟಿಯನ್ನೆದುರಿಸಲು ಸಾಧ್ಯವಾಗದೆ ಭಾರತದ ರಾಜಕೀಯದಿಂದ ಹಿಂದೆ ಸರಿದ ಸಮಯವದು. ಕೇವಲ ತಕ್ಕಡಿ ಹಿಡಿದುಕೊಂಡು ವ್ಯಾಪಾರಕ್ಕೆ ಬಂದಿದ್ದ ಯುರೋಪಿಯನ್ನರಿಗೆ ಈ ನೆಲದ ರುಚಿ ಅದಾಗಲೇ ಸಿಕ್ಕಿಬಿಟ್ಟಿತು.
ನಮ್ಮಲ್ಲಿನ ರಾಜಕೀಯ ಸ್ಥಿತಿಗಳು ಕೂಡ ಅವರಿಗೆ ಪೂರಕವಾಗಿಯೇ ಇದ್ವು. ಅಂತಿಮವಾಗಿ ರಾಜಕೀಯ ಕಣದಲ್ಲಿ ಉಳಿದ ಬ್ರಿಟಿಷರು ಮತ್ತು ಫ್ರೆಂಚರು ದಕ್ಷಿಣ ಭಾರತದಲ್ಲಿ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾದರು. ಬಂಗಾಳಕ್ಕಿಂತಲೂ ಮೊದಲು ಬ್ರಿಟಿಷರು ಮತ್ತು ಫ್ರೆಂಚರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದ್ದು ಮದ್ರಾಸ್. ಸೊ ಕಾರ್ನಾಟಿಕ್ ಯುದ್ಧ ಭೂಮಿಯಾಗಿ ಸಿದ್ಧಗೊಂಡಿತು. ಇದರ ಪರಿಣಾಮವಾಗಿ 3 ಕಾರ್ನಾಟಿಕ್ ಯುದ್ಧಗಳು ನಡೆದವು. ಮೊಘಲ ಸಾಮ್ರಾಜ್ಯದ ಅಧಪತನ ಮುಂದೆ ದಕ್ಷಿಣದಲ್ಲಿ ರಾಜಕುಮಾರರು ಅಧಿಕಾರಕ್ಕಾಗಿ ಕಿತ್ತಾಡುವ ಪರಿಸ್ಥಿತಿ ನಿರ್ಮಾಣವಾಯಿತು. ಮಾಂಸದ ವಾಸನೆಗಾಗಿ ಕಾಯುತ್ತಿರುವ ಶ್ವಾನಗಳಂತೆ ಅವಕಾಶಕ್ಕಾಗಿ ಕಾಯುತ್ತಿದ್ದ ಬ್ರಿಟಿಷರು ಮತ್ತು ಫ್ರೆಂಚರು ಈ ಪರಿಸ್ಥಿತಿಯ ಲಾಭ ಪಡೆಯಲು ಮುಂದಾದರು. ಕರ್ನಾಟಕ ಪ್ರದೇಶದಲ್ಲಿ ಫ್ರೆಂಚರ ಪ್ರಾಥಮಿಕ ವ್ಯಾಪಾರಿ ಕೇಂದ್ರ ಪಾಂಡಿಚೇರಿಯಲ್ಲಿತ್ತು. ಬ್ರಿಟಿಷರ ವ್ಯಾಪಾರಿ ಕೇಂದ್ರ ಮದ್ರಾಸ್ ಆಗಿತ್ತು. ಫ್ರೆಂಚರ ಮಹತ್ವಾಕಾಂಕ್ಷಿ ಗವರ್ನರ್ ಜನರಲ್ ಡೂಪ್ಲೆ ದಕ್ಷಿಣ ಭಾರತದಲ್ಲಿ ಫ್ರೆಂಚ್ ಸಾಮ್ರಾಜ್ಯವನ್ನ ವಿಸ್ತರಿಸುವ ಮಹತ್ವಾಕಾಂಕ್ಷೆ ಹೊಂದಿದ್ದ. ಡೂಪ್ಲೆಯ ಸ್ನೇಹಿತ ಹಾಗೂ ಮಾರಿಷಸ್ನ ಸೇನಾ ನಾಯಕನಾಗಿದ್ದ ಲಾಬೋರ್ಡಿನನ ನೆರವಿನಿಂದ ಮದ್ರಾಸನ್ನ ಬ್ರಿಟಿಷರಿಂದ ವಶಪಡಿಸಿಕೊಂಡ. ಅಸಹಾಯಕರಾದ ಬ್ರಿಟಿಷರು ಕರ್ನಾಟಕನ ನವಾಬನಾಗಿದ್ದ ಅನ್ವರುದ್ದೀನನ ಸಹಾಯ ಬೇಡ್ತಾರೆ. ಇತ್ತ ಅನ್ವರುದ್ದೀನನ ಸೇನೆಯನ್ನಿಟ್ಕೊಂಡು ಬ್ರಿಟಿಷರು ಪಾಂಡಿಚೇರಿಯನ್ನ ವಶಪಡಿಸಿಕೊಳ್ಳುವ ವಿಫಲ ಪ್ರಯತ್ನ ಮಾಡಿದ್ರು. ಕೊನೆಗೆ ತನ್ನ ಮಿತ್ರನೇ ಡೂಪ್ಲೆಗೆ ವಿಶ್ವಾಸದ್ರೋಹ ಬಗೆದು ಬ್ರಿಟಿಷರಿಂದ ಹಣ ಪಡೆದು ಮಡ್ರಾಸನ್ನ ಮತ್ತೆ ಬ್ರಿಟಿಷರಿಗೆ ಕೊಟ್ಟು ಮಾರಿಷಸ್ಗೆ ಹೊರಟೋಗ್ತಾನೆ. ಡೂಪ್ಲೆ ತನ್ನ ಸ್ನೇಹಿತನಲ್ಲಿರಿಸಿದ್ದ ಅತಿಯಾದ ನಂಬಿಕೆ ಮುಂದೆ ಫ್ರೆಂಚರು ಭಾರತದಲ್ಲಿ ನೆಂದೂ ಬ್ರಿಟಿಷರೆದುರು ತಲೆ ಎತ್ತದ ಹಾಗೆ ಮಾಡ್ತು. ಡೂಪ್ಲೆ ಮತ್ತೆ ಮಡ್ರಾಸನ್ನ ಮರಳಿ ಪಡೆಯುವ ಪ್ರಯತ್ನ ಮಾಡಿದ್ನಾದ್ರೂ ಅದು ಸಾಧ್ಯವಾಗಲಿಲ್ಲ. ಮಿತ್ರರೇ, ಇಲ್ಲಿ ತನ್ನದೇ ಮಿತ್ರನ ವಿಶ್ವಾಸಘಾತಕತನಕ್ಕೆ ಬಲಿಯಾದ ಡೂಪ್ಲೆ ಎಂಬ ಅಪ್ರತಿಮ ರಾಜತಾಂತ್ರಿಕ ನಾಯಕ ಮುಂದೆ ರಾಜಕೀಯ ರಂಗದಲ್ಲಿ ಮಂಕಾಗಿ ಹೋಗ್ತಾನೆ. ಅಂತಿಮವಾಗಿ ಈ ಯುದ್ಧ ಯುರೋಪಿನಲ್ಲಿ ಉಭಯ ದೇಶಗಳ ನಡುವೆ ನಡೆದ ಎಕ್ಸ್ಲಾ ಚಾಪೆಲ್ ಎಂಬ ಒಪ್ಪಂದದೊಂದಿಗೆ ಮುಕ್ತಾಯವಾಗುತ್ತೆ. ಈ ಯುದ್ಧವನ್ನ ಮೊದಲನೇ ಕಾರ್ನಾಟಿಕ್ ಯುದ್ಧವೆಂದು ಕರೆಯಲಾಗಿದ್ದು, ಇದು 1746ರಿಂದ 1748ರ ನಡುವೆ ನಡೆಯುತ್ತೆ. ಇನ್ನು ಎರಡನೇ ಕಾರ್ನಾಟಿಕ್ ಯುದ್ಧ, ಇದು 1749ರಿಂದ 1754ರ ನಡುವಿನ ಅವಧಿಯಲ್ಲಿ ನಡೆಯುತ್ತೆ. ಈ ಯುದ್ಧ ಹಲವಾರು ಸ್ಥಳೀಯ ರಾಜಕುಮಾರರುಗಳ ನಡುವೆ ನಡೆದಂತಹ ಯುದ್ಧಗಳಿಂದಾಗಿ ಪ್ರಾರಂಭವಾಯಿತು. ಹೈದರಾಬಾದ್ನಲ್ಲಿ ನಿಜಾಮನ ಸ್ಥಾನಕ್ಕಾಗಿ ಕಿತ್ತಾಟ ಪ್ರಾರಂಭವಾಯಿತು. ಫ್ರೆಂಚರು ಅಸಫ್ ಜಾನ ಎರಡನೇ ಮಗನಾದ ಸಲಾಬತ್ ಜಂಗನನ್ನ ಹೈದರಾಬಾದಿನ ನಿಜಾಮನನ್ನಾಗಿ ನೇಮಿಸಿ ಅವನ ರಕ್ಷಣೆಗಾಗಿ ಸೇನೆಯನ್ನ ಕೂಡ ಕಳುಹಿಸಿಕೊಟ್ರು. ಇನ್ನೊಂದು ಕಡೆ ಫ್ರೆಂಚರ ಬೆಂಬಲದಿಂದ Chanda Sahib ಕರ್ನಾಟಕನ ನವಾಬನಾಗ್ತಾನೆ. ಇದು ಬ್ರಿಟಿಷ್ ಸೇನಾ ನಾಯಕನಾದ ರಾಬರ್ಟ್ ಕ್ಲೈವ್ನನ್ನ ಕೆಣಕುವಂತೆ ಮಾಡ್ತು.
ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿ Robert Clive ಕಾರ್ನಾಟಿಕ್ ರಾಜಧಾನಿ Arcot ಇನ ಮೇಲೆ ದಾಳಿ ಮಾಡಿ ಫ್ರೆಂಚರನ್ನ ಸೋಲಿಸ್ತಾನೆ. ಚಂದ ಸಾಹೇಬನನ್ನ ಸೆರೆ ಹಿಡಿದು ಆತನನ್ನ ಕೊಲ್ಲಲಾಗತ್ತೆ. ಬ್ರಿಟಿಷರು ಅನ್ವರುದ್ದೀನನ ಮಗನಾದ ಮೊಹಮ್ಮದ್ ಅಲಿಯನ್ನ ಕರ್ನಾಟಕನ ನವಾಬನಾಗಿ ನೇಮಕ ಮಾಡ್ತಾರೆ. ಕೊನೆಗೆ ಬ್ರಿಟಿಷರು ಮತ್ತು ಫ್ರೆಂಚರ ಮಧ್ಯೆ ಪಾಂಡಿಚೇರಿ ಒಪ್ಪಂದವಾಯಿತು. ಈ ಮೂಲಕ ಎರಡನೇ ಕಾರ್ನಾಟಿಕ್ ಯುದ್ಧ 1754ರಲ್ಲಿ ಮುಕ್ತಾಯಗೊಳ್ಳುತ್ತೆ. ಈ ಸೋಲುಗಳ ಪರಿಣಾಮವಾಗಿ ಡೂಪ್ಲೆಯನ್ನ ಅವಮಾನಕಾರಿಯಾಗಿ ಫ್ರಾನ್ಸ್ಗೆ ಕರೆಸಿಕೊಳ್ಳಲಾಗುತ್ತೆ. ಈ ಯುದ್ಧ ಭಾರತದಲ್ಲಿ ಫ್ರೆಂಚರಿಗೆ ಶಾಶ್ವತ ರಾಜಕೀಯ ಹಿನ್ನಡೆಗೆ ಕಾರಣವಾಯಿತು. ಬ್ರಿಟಿಷರಿಗೆ ಭಾರತದಲ್ಲಿ ಪ್ರಬಲ ಯುರೋಪಿಯನ್ ಪ್ರತಿಸ್ಪರ್ಧಿಯೇ ಇಲ್ಲದಂತೆ ಮಾಡಿದ ಯುದ್ಧವೆಂದರೆ ಅದು ಮೂರನೇ ಕಾರ್ನಾಟಿಕ್ ಯುದ್ಧ. 1756ರಿಂದ 1753ರ ನಡುವಿನ ಅವಧಿಯಲ್ಲಿ ಯುರೋಪ್ನಲ್ಲಿ ನಡೆದ ಸಪ್ತವಾರ್ಷಿಕ ಯುದ್ಧದ ಛಾಯೆ ಭಾರತವನ್ನು ಆವರಿಸಿತ್ತು. ಕಾರ್ನಾಟಿಕ ಪ್ರದೇಶದಲ್ಲಿ ಬದ್ಧ ವೈರಿಗಳ ಕಾದಾಟ ಪ್ರಾರಂಭವಾಯಿತು. 1759, 1760ರ ಅವಧಿಯಲ್ಲಿ ನಡೆದಂತಹ ಯುದ್ಧಗಳು ಬ್ರಿಟಿಷರಿಗೆ ಹೆಚ್ಚಿನ ವಿಜಯಗಳನ್ನು ತಂದುಕೊಟ್ವು. ಫ್ರೆಂಚರ ಸೇನಾ ನಾಯಕ ಕೌಂಟ್ ಡಿ ಲಾಲಿ 1760ರಲ್ಲಿ ವಾಂಡಿವಾಶ್ ಕೋಟೆಗೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನಿಸ್ತಾನೆ. ಬಹುಶಃ ಭಾರತದಲ್ಲಿ ಫ್ರೆಂಚರು ಮತ್ತು ಬ್ರಿಟಿಷರ ನಡುವಿನ ಕಡೆಯ ನಿರ್ಣಾಯಕ ಕದನ ಇದಾಗಿತ್ತು ಅನ್ನಬಹುದು. ಯಾಕಂದ್ರೆ ಈ ನಿರ್ಣಾಯಕ ವಾಂಡಿವಾಶ್ ಕದನದಲ್ಲಿ ಬ್ರಿಟಿಷ್ ಸೇನಾಧಿಕಾರಿ ಸರ್ ಐರ್ಕೋಟ್ ಫ್ರೆಂಚರನ್ನ ಸೋಲಿಸಿದ. ರಾಬರ್ಟ್ ಕ್ಲೈವ್ನ ನಂತರ ಭಾರತದಲ್ಲಿ ಐರ್ಕೋಟ್ ಅತ್ಯಂತ ಪ್ರಭಾವಶಾಲಿ ಬ್ರಿಟಿಷ್ ಕಮಾಂಡರ್ ಆಗಿ ಬೆಳವಣಿಗೆ ಹೊಂದಿದ. ಕೌಂಟ್ ಡಿ ಲಾಲಿ ಯುದ್ಧರಂಗದಿಂದ ತಪ್ಪಿಸಿಕೊಂಡು ಪಾಂಡಿಚೇರಿಯಲ್ಲಿ ತಲೆಮರೆಸಿಕೊಳ್ತಾನೆ. ಅಂತಿಮವಾಗಿ ಐರ್ಕೋಟ್ ಪಾಂಡಿಚೇರಿಗೂ ಮುತ್ತಿಗೆ ಹಾಕಿದಾಗ ಕೌಂಟ್ ಡಿ ಲಾಲಿ 1761ರಲ್ಲಿ ಸಂಪೂರ್ಣವಾಗಿ ಶರಣಾಗೋದು ಬಿಟ್ಟು ಆತನಿಗೆ ಬೇರೆ ಆಯ್ಕೆಯೇ ಇರಲಿಲ್ಲ. ಕರ್ನಾಟಕ ಯುದ್ಧಗಳ ಪರಿಣಾಮವಾಗಿ ಫ್ರೆಂಚರು ಭಾರತದಲ್ಲಿ ತಮ್ಮೆಲ್ಲ ನೆಲೆಗಳನ್ನ ಕಳೆದುಕೊಳ್ತಾರೆ. ಈ ಮೂಲಕ ಭಾರತದಲ್ಲಿ ಫ್ರೆಂಚರ ಯುಗಾಂತ್ಯವಾಗತ್ತೆ. ಬ್ರಿಟಿಷರು ಭಾರತದಲ್ಲಿ ತಮ್ಮೆಲ್ಲ ಶತ್ರುಗಳನ್ನ ದಮನ ಮಾಡಿ ಮುಂದೆ ಭಾರತವನ್ನ ದಾರಿದ್ರ್ಯಕ್ಕೆ ತಳ್ತಾರೆ. 1763ರಲ್ಲಿ ನಡೆದ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಫ್ರೆಂಚರಿಗೆ ಪಾಂಡಿಚೇರಿಯನ್ನ ಹಿಂದಿರುಗಿಸಲಾಯಿತಾದ್ರೂ ಫ್ರೆಂಚರು ಭಾರತದಲ್ಲಿ ಹಲ್ಲು ಕಿತ್ತ ಹಾವಿನಂತಾದ್ರು. ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಮೂಲೆಗುಂಪಾದ್ರು. ಒಟ್ಟಿನಲ್ಲಿ ಈ ಕರ್ನಾಟಕ ಯುದ್ಧಗಳು ಭಾರತದ ರಾಜಕೀಯ ಇತಿಹಾಸವನ್ನೇ ಬದಲಿಸಿದ್ವು. ಭಾರತದ ನೆಲವನ್ನ ಸುಮಾರು 2 ಶತಮಾನಗಳಷ್ಟು ಕಾಲ ತಮಗಿಷ್ಟ ಬಂದ ಹಾಗೆ ಬಳಸಿಕೊಳ್ಳೋದಕ್ಕೆ ಬ್ರಿಟಿಷರಿಗೆ ಅನುವು ಮಾಡಿಕೊಟ್ಟಿದ್ದು ಇದೇ ಕಾರ್ನಾಟಿಕ್ ಯುದ್ಧಗಳು. ಈ ಯುದ್ಧಗಳ ಪರಿಣಾಮವಾಗಿ ಫ್ರೆಂಚರು ಭಾರತದಲ್ಲಿ ದುರ್ಬಲಗೊಂಡ್ರು. ಭಾರತದಲ್ಲಿ ಬ್ರಿಟಿಷ್ ಪ್ರಾಬಲ್ಯವನ್ನ ಪ್ರಶ್ನಿಸುವ ಇನ್ನೊಂದು ಪ್ರಬಲ ಶಕ್ತಿ ಭಾರತದಲ್ಲಿಲ್ಲದಂತಾಯಿತು. ಭಾರತ ಉಪಖಂಡದ ಮೇಲೆ ಬ್ರಿಟಿಷ್ ಸಾಮ್ರಾಜ್ಯದ ಆಳ್ವಿಕೆಗೆ ಅಡಿಪಾಯ ಹಾಕಿದ್ದೇ ಈ ಕಾರ್ನಾಟಿಕ್ ಯುದ್ಧಗಳು.
ಇದು ಮಿತ್ರರೇ, ಭಾರತವೆಂಬ ಅಕ್ಷಯ ಪಾತ್ರೆಯನ್ನ ನಿಯಂತ್ರಿಸಲು ಎರಡು ದೈತ್ಯ ಯುರೋಪಿಯನ್ ಶಕ್ತಿಗಳು ಕಾದಾಡಿದ ರೀತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.